ಜನಾರ್ದನ ದೀಪೋ ಹರತು ಮೇ ಪಾಪಂ ದೀಪ ಜ್ಯೋತಿ ನಮೋಸ್ತುತೆ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರು ಇದೀಗ ಮುಖ್ಯ ಘಟ್ಟವಾಗಿರ್ತಕ್ಕಂಥ ಉದ್ಘಾಟನಾ ಸಮಾರಂಭವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಹಿರಿಯ ಗಣ್ಯಮಾನ್ಯರು ಹಾಗೂ ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಸನ್ಮಾನ್ಯಿತರು ಬಂದು ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನ ಉದ್ಘಾಟಿಸಬೇಕೆಂದು ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇವೆ. ಇಂದಿನ ಸುಂದರ ಕಾರ್ಯಕ್ರಮಕ್ಕೆ ಉದ್ಘಾಟನೆಯನ್ನು ನೆರವೇರಿಸಿದಂತ ಎಲ್ಲ ಸನ್ಮಾನ್ಯ ಗಣ್ಯ ಅತಿಥಿಗಳಿಗೆ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ಅದೇ ರೀತಿಯಾಗಿ ಇಂದಿನ ಈ ಸುಂದರ ಕಾರ್ಯಕ್ರಮ ನೆರವೇರಲು ಬಹುಮುಖ್ಯ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ PDO sir ಅವರಿಗೂ ಈ ಕಾರ್ಯಕ್ರಮದ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದಂತಹ ಧನ್ಯವಾದ, ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಇದೀಗ ಮುಖ್ಯ ಅತಿಥಿಗಳ ಭಾಷಣ. ಇಂದು ಈ ಸುಂದರ ಕಾರ್ಯಕ್ರಮದಲ್ಲಿ ಮಾನ್ಯ ಚಿದಾನಂದ್ ಎಂ ಗೌಡ ಸರ್ ಅವರು, ಮಾನ್ಯ ಶಾಸಕರು, ವಿಧಾನ ಪರಿಷತ್ ಇವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರು ಸಮಾಜದ ಎಲ್ಲ ಸಮಸ್ಯೆಗಳಿಗೂ ಗುಣಮಟ್ಟದ ಶಿಕ್ಷಣ ಒಂದೇ ಪರಿಹಾರ ಎಂದು ಮನಗೊಂಡಿರ್ತಕ್ಕಂಥ ಮಹನೀಯರು. ಪ್ರತಿ ವರ್ಷ ತಮ್ಮ ಹುಟ್ಟುಹಬ್ಬಕ್ಕೆ ಶಿರಾ ತಾಲೂಕಿಗೆ ಸರ್ಕಾರಿ ಹೈಟೆಕ್ ಶಾಲೆಗಳನ್ನು ನಿರ್ಮಿಸಿಕೊಡುವ ಮೂಲಕ ನೂರಾರು ಬಡ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಪಡೆಯಲು ಸಹಾಯ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವರ ಶಿರಾ ಪ್ರೆಸಿಡೆನ್ಸಿ ಶಾಲೆಯ ವ್ಯವಸ್ಥಾಪಕರು ಆಗಿದ್ದು, ಪ್ರತಿ ವರ್ಷ SSLC ಪರೀಕ್ಷೆಯಲ್ಲಿ ಏನು ಉತ್ತಮ ಅಂಕ ಪಡೆದಂತಹ 100 ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ 2 ವರ್ಷಗಳ ಕಾಲ PUC ಶಿಕ್ಷಣವನ್ನು ಉಚಿತವಾಗಿ ನೀಡುತ್ತಾ ಬಂದಿದ್ದಾರೆ. ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿರುವಂತ ಮಹನೀಯರು ನಮ್ಮ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಹರುಷವನ್ನು ತಂದಿದೆ. ಇವರು ನಿಜವಾದ ಜ್ಞಾನದ ಕಡಲು, ಅನುಭವದ ಗಣಿಗಳು. ನಿಮ್ಮ ಉಪಸ್ಥಿತಿಯೇ ನಮಗೆಲ್ಲರಿಗೂ ನಿಜಕ್ಕೂ ಪ್ರೇರಣೆಯನ್ನು ನೀಡಿದೆ. ಶ್ರೀಯುತ ಚಿದಾನಂದ ಎಂ ಗೌಡ ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಈ ಸಂದರ್ಭದಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಮಲೇಶ, ಬಗ್ಗೋಗ್ ಬಗ್ಗೋಗ್ ಮಲೇಶ, ಬಗ್ಗು ಬಗ್ ಬಗ್ಗೋಗ್ ಬಗ್ಗು.
ಮೈಕ್ ಹಾಕು, ಮೈಕ್ ಹಾಕು.
ಇವತ್ತು ರತ್ನಸಂದ್ರ ಗ್ರಾಮ ಪಂಚಾಯಿತಿಯ ನೂತನ ಪ್ರಜಾಸೌಧ ಉದ್ಘಾಟನಾ ಸಮಾರಂಭದ ವೇದಿಕೆಯಲ್ಲಿ ಶಿರಾ ಕ್ಷೇತ್ರದ ಜನಪ್ರಿಯ ಶಾಸಕರು, ಹಿರಿಯ ಮುತ್ಸದ್ದಿ ರಾಜಕಾರಣಿಗಳು ಆದಂಥ ಸನ್ಮಾನ್ಯ ಟಿ.ಬಿ. ಜಯಚಂದ್ರ ಅವರು, ಹಾಗೆ ನಮ್ಮ ತುಮಕೂರು ಜಿಲ್ಲೆಯ ಅತ್ಯಂತ ಕ್ರಿಯಾಶೀಲ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ನಮ್ಮ ಪ್ರಭು ಅವರು, ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ನಮ್ಮ ಜೀನಿ ಸಂಸ್ಥೆಯ ದಿಲೀಪ್, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಕೂಡ ಇದ್ದಾರೆ. ಹಾಗೆ ನಮ್ಮ PDO ಜುಂಜೇಗೌಡರು, ಜೊತೆಯಲ್ಲಿ ವೇದಿಕೆ ಮೇಲೆ ನಮ್ಮ ಗೊಳಗೇನಹಳ್ಳಿ ನಾಗರಾಜಣ್ಣವರು, ನಮ್ಮ ಅರೇಹಳ್ಳಿ ರಮೇಶ್ ಅಣ್ಣವರು, ಹಾಗೆ ನಮ್ಮ EO Harish ಅವರು, ಹಾಗೆ ನಮ್ಮ ನಾಗರಾಜ್ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು, ಮತ್ತು ನಮ್ಮ ಬಾಂಬೆ ರಾಜಣ್ಣ, ಜೊತೆಗೆ ಹಲವಾರು ಜನ ಮುಖಂಡರು, ನಮ್ಮ BJP ಮುಖಂಡರಾದಂಥ ಚಿಕ್ಕಣ್ಣವರು, ಎಲ್ಲ ಪಕ್ಷದ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು, ಒಂದು ಹಬ್ಬದ ವಾತಾವರಣದಲ್ಲಿ ವಿಶೇಷವಾಗಿ ವೇದಿಕೆ ಮುಂಭಾಗದಲ್ಲಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ಇಷ್ಟೊಂದು ಎಲ್ಲ ಗ್ರಾಮಗಳ ಜನ ಕೂಡ ಇವತ್ತು ಇಲ್ಲಿ ಸೇರಿರೋದು ನಿಜಕ್ಕೂ ಕೂಡ ಇದೊಂದು ಹಬ್ಬದ ವಾತಾವರಣನ ನಿರ್ಮಾಣ ಮಾಡಿದೆ. ನಾನು ಮೊದಲನೇದಾಗಿ ಇದಕ್ಕೆ ಕಾರಣೀಭೂತರಾದಂಥ ನಮ್ಮ ಜಿಲ್ಲಾಡಳಿತ, ತಾಲೂಕಾಡಳಿತ ಮತ್ತು ಕ್ರಿಯಾಶೀಲ PDO ಜುಂಜೇಗೌಡರು, ಹಾಗೆ ಅವರ ಜೊತೆ ಕೈ ಜೋಡಿಸತಕ್ಕಂಥ ಎಲ್ಲ ನಮ್ಮ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳೇನಿದ್ದೀರಿ, ಎಲ್ಲರಿಗೂ ಕೂಡ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ಮಹಾತ್ಮ ಗಾಂಧಿಯವರ ಕನಸು, ಈ ದೇಶದ ಭವಿಷ್ಯ ಅಡಗಿರೋದು 5-6 ಲಕ್ಷ ಹಳ್ಳಿಗಳಲ್ಲಿ ಹೊರತು ನಗರಗಳಲ್ಲಿ ಅಲ್ಲ. ಎಲ್ಲ ಒಂದು ಕಡೆ ಸ್ವಾತಂತ್ರ್ಯ ಬಂದು 75 ವರ್ಷಗಳು ತುಂಬಿ ಮುಂದಕ್ಕೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ನಮಗೆ ಹಲವಾರು ಸರ್ಕಾರಗಳ ಕೊಟ್ಟಿರ್ತಕ್ಕಂಥ ಕೊಡುಗೆ ತೃಪ್ತಿ ಅಲ್ಲದೆ ಇದ್ರೂ ಕೂಡ ನಿಜಕ್ಕೂ ಆಶಾದಾಯಕವಾದಂಥ ಒಂದು ಅಭಿವೃದ್ಧಿಯ ಕಡೆ ನಾವು ದಾಪುಗಾಲನ್ನು ಇಡ್ತಾ ಇದ್ದೇವೆ, ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಇಲ್ಲಿ ಸನ್ಮಾನ್ಯ TB Jayachandra ಅವರು ಈ ತಾಲೂಕಿನ ಹಲವಾರು ಬಾರಿ ಪ್ರತಿನಿಧಿಸಿ ಎಲ್ಲ ಒಂದ್ ಕಡೆ ನಮ್ಮ ದಿವಂಗತ ಸತ್ಯನಾರಾಯಣ ಅವರು, ಹಾಗೆ ನಮ್ಮ ಹಾಲಿ ಶಾಸಕರಾದಂಥ TB Jayachandra ಅವರು ಶಿರಾ ತಾಲೂಕಿನ ರಾಜಕಾರಣ ಅಥವಾ ಶಿರಾ ತಾಲೂಕಿನ ಒಂದು ಆಡಳಿತ ವ್ಯವಸ್ಥೆ ಒಂದು ಒಳ್ಳೆ ರೀತಿಯಲ್ಲಿ ನಡೆಯೋ ರೀತಿ ಒಂದು ವ್ಯವಸ್ಥಿತವಾಗಿ ಕಳೆದ 5-6 ದಶಕಗಳಿಂದ ನಡ್ಸ್ಕೊಂಡು ಬಂದಿದ್ದಾರೆ ಅಂದ್ರೆ ಅದು ಅತಿಶಯೋಕ್ತಿ ಅಲ್ಲ. ಯಾಕೆ ಅಂತ ಹೇಳಿದ್ರೆ ನಮಗೆಲ್ಲ ಒಂದ್ ಕಡೆ ಈ ಹಿರಿಯರ ಮಾರ್ಗದರ್ಶನ ಬೇಕಾಗತ್ತೆ. ಯಾವ ಮಾರ್ಗವನ್ನು ಅವ್ರು ಹಾಕಿ ಕೊಡ್ತಾರೆ ಆ ಮಾರ್ಗದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಮುಂದುವರೆದು ಇವರೇ ಮುಂದಿನ ನಾಯಕರಾಗುವಂಥದ್ದು, ಮುಂದಿನ ಶಾಸಕರುಗಳಾಗುವಂಥದ್ದು. ಇವೆಲ್ಲ ಆಗ್ಬೇಕು ಅಂತ ಹೇಳಿದ್ರೆ ನಾವು ಯಾರನ್ನ ಆದರ್ಶ ಅಂತ ತಿಳ್ಕೊಂಡಿದ್ದೇವೆ ಆ ಆದರ್ಶಗಳು ಸರಿಯಾಗಿ ಇರಬೇಕಾಗತ್ತೆ. ಇವತ್ತು ಶಿರಾ ತಾಲೂಕಲ್ಲಿ ನಿಜಕ್ಕೂ ಕೂಡ ಖುಷಿಯಾಗುತ್ತೆ. ಆ ಗ್ರಾಮ ಪಂಚಾಯತ್ ಅನ್ನೋದು ನಾನು ಹೇಳಿದೆ, ಇದೊಂದು ಪ್ರಜಾಸೌಧ ಅಂತ ಹೇಳಿದೆ. ಇದೊಂದು ಕೇವಲ ಕಟ್ಟಡ ಅಲ್ಲ. ಕರ್ನಾಟಕಕ್ಕೆ ವಿಧಾನಸೌಧ ಹೇಗೆ, ಶಿರಾಗೆ ನಗರದಲ್ಲಿರ್ತಕ್ಕಂಥ ಏನೋ ಒಂದು ಸೌಧ ಇದೆ ಅದು ಹೇಗೆ, ಹಾಗೆ ಈ ಗ್ರಾಮ ಪಂಚಾಯತಿಯ 16 ಹಳ್ಳಿಗಳಿಗೆ ಈ ಸೌಧ ದೊಡ್ಡ ಮಟ್ಟದ ಒಂದು ಆಶಾಕಿರಣ ಆಗುತ್ತೆ. ಇಲ್ಲಿರ್ತಕ್ಕಂಥ ಸದಸ್ಯರುಗಳು, ಇಲ್ಲಿರ್ತಕ್ಕಂಥ PDO ನೋಡಿ ಎಂತ ಅದ್ಭುತವಾದಂತ ಒಂದು ಪರಿಕಲ್ಪನೆ ಈ PDOಗಳದ್ದು ಅಂತ ಹೇಳಿದ್ರೆ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಂಥ ಸಂದರ್ಭದಲ್ಲಿ ಶ್ರೀಮತಿ ಶೋಭಾ ಕರಂದ್ಲಾಜೆ ಅವರು ಅಂದಿನ ಏನೋ ಒಂದು ಗ್ರಾಮೀಣಾಭಿವೃದ್ಧಿ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ ಈ ಒಂದು ಪರಿಕಲ್ಪನೆ ಬಂತು. ಯಾವ ಪದವೀಧರರು, ನಿರುದ್ಯೋಗಿ ಪದವೀಧರರಿದ್ರು ಅವರಿಗೆ ಒಂದು ಅವಕಾಶವನ್ನ ಕೊಡಬೇಕು. ಶಿರಾ ತಾಲೂಕಿನ ದಂಡಾಧಿಕಾರಿಗಳು ಯಾವ ರೀತಿ ಇಡೀ ತಾಲೂಕಿನ ಜವಾಬ್ದಾರಿಯನ್ನ ಹೊರ್ತಾರೋ ಆ ರೀತಿ ಒಂದು ಗ್ರಾಮ ಪಂಚಾಯತಿಗೆ ಒಬ್ಬ PDO ತಹಶೀಲ್ದಾರರಿಗೆ ಆಲ್ಟರ್ನೇಟ್ ಆಗಿ ಕೆಲಸ ಮಾಡುವಂಥದ್ದು ಆಗ್ಬೇಕು ಗ್ರಾಮಗಳ ಗ್ರಾಮಾಂತರ ಭಾಗದಲ್ಲಿ, ಪಂಚಾಯತಿಗಳ ಹಂತದಲ್ಲಿ ಅನ್ನೋ ಒಂದು ಆ ಪರಿಕಲ್ಪನೆ ನಮ್ಮ ಅಂದಿನ ಸಚಿವರಿಗೆ ಮೂಡಿದ್ದು. ಅದರ ಜೊತೆಗೆ ಏನಿವತ್ತು ನಿರಂತರ ಜ್ಯೋತಿ ಅನ್ನೋ ಒಂದು ಪರಿಕಲ್ಪನೆ, ಗ್ರಾಮಾಂತರ ಭಾಗಕ್ಕೆ ನಾವೆಲ್ಲ ಕತ್ಲೆನಲ್ಲಿ ಸಾಕಷ್ಟು ವಿದ್ಯುತ್ ಕಣ್ಣ ಮುಚ್ಚಾಲೆ ನೋಡ್ಕೊಂಡಿದ್ವಿ. ಆದ್ರೆ ಇವತ್ತು ನಿಮಗೆ ಪಂಪ್ ಸೆಟ್ಗೆ ಪವರ್ ಸಿಗುತ್ತೋ ಇಲ್ಲೋ, ಆದ್ರೆ ಗ್ರಾಮಾಂತರ ಭಾಗದಲ್ಲಿ ಕನಿಷ್ಠ 24 ಗಂಟೆ ಒಂದು ವಿದ್ಯುತ್ ಶಕ್ತಿಯನ್ನು ಕೊಡಬೇಕು ಅಂತ ಹೇಳಿ ಈ ನಿರಂತರ ಜ್ಯೋತಿ ಯೋಜನೆ. ಅದಾದ ನಂತರ ಇಂದಿನ ನಮ್ಮ ಗೌರವಿತ ಪ್ರಧಾನಿಗಳಾದಂಥ ಮೋದಿಜಿಯವರು ಏನ್ ಪರಿಕಲ್ಪನೆ ಕಟ್ಕೊಟ್ಟಿದ್ದಾರೆ ಗ್ರಾಮಾಂತರ ಭಾಗಕ್ಕೆ, ಹರ್ ಘರ್ ಜಲ್ ಅಂತ ಹೇಳ್ಬಿಟ್ಟು ಮನೆ ಮನೆಗೆ ನೀರು, ಮತ್ತೆ ಆ ನರೇಗಾ ಕಾರ್ಯಕ್ರಮ ನಮ್ಮ ದೇಶದ ಹಿಂದಿನ ಪ್ರಧಾನಿಗಳು ಕೊಟ್ಟಂತದ್ದು, ಇವೆಲ್ಲ ಕೂಡ ಒಂದಕ್ಕಿಂತ ಒಂದು ಒಂದು ಗ್ರಾಮೀಣ ಅಭಿವೃದ್ಧಿಗೆ ದೊಡ್ಡ ಮಟ್ಟದ ಒಂದು ಅಭಿವೃದ್ಧಿಗೆ ಪೂರಕವಾಗಿ ಕೆಲಸ ಮಾಡುವಂತ ಯೋಜನೆಗಳಾಗಿದ್ದಾವೆ. ನಾನು ಗಮನಿಸ್ತಾ ಇದ್ದೆ, ಇಲ್ಲಿ ಒಂದು 3-4 ಪಂಚಾಯಿತಿಯ PDOಗಳು ಮಾತ್ರ ಇದ್ದಾರೆ. ಈ ರೀತಿಯ ಕಾರ್ಯಕ್ರಮಕ್ಕೆ ಎಲ್ಲ PDOಗಳನ್ನು ಕರಿಬೇಕಾಗಿತ್ತು. ಯಾಕೆಂತ ಹೇಳಿದ್ರೆ ಒಬ್ಬರನ್ನು ನೋಡಿ, ನಾನು ಗುಳಿಗೇನಹಳ್ಳಿ ಅಲ್ಲಿ ಪಂಚಾಯತ್ ಕಟ್ಟಡ ಉದ್ಘಾಟನಾ ಸಮಾರಂಭದಲ್ಲೂ ಕೂಡ ಭಾಗವಹಿಸಿದ್ದೆ. ಈ ತರ ಕಾರ್ಯಕ್ರಮದಲ್ಲಿ ಬೇರೆ ಪಂಚಾಯತಿ PDOಗಳು ಕೂಡ ಬರಬೇಕು. ಇದನ್ನ ನೋಡಿದಾಗ ಅವ್ರಿಗೂ ಒಂದು ಪ್ರೋತ್ಸಾಹ ಸಿಗುತ್ತೆ, ಅವ್ರಿಗೂ ಕೂಡ ಮನಸ್ಸಿನ ಮೂಲೆಯಲ್ಲಿ ಈ ಕೆಲಸ ಮಾಡಬೇಕು ಅಂತೇಳಿ ಒಂದು ಅನ್ಸುತ್ತೆ. ಇದಕ್ಕೆ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ನಮ್ಮ CEO ಮತ್ತೆ EO ಏನಿದ್ದಾರೆ ಹರೀಶು ಮತ್ತೆ ಪ್ರಭು ಅವರು ಒಂದು, ಅವ್ರು ಈ ಜಿಲ್ಲೆಗೆ ಬಂದಾದ್ಮೇಲೆ ಎಲ್ಲ ಪ್ರತಿನಿಧಿಗಳನ್ನ, ಜನಪ್ರತಿನಿಧಿಗಳನ್ನ ವಿಶ್ವಾಸಕ್ಕೆ ತಗೊಂಡು ಆ ನರೇಗಾ ಕಾರ್ಯಕ್ರಮ ಏನಿತ್ತು, ನರೇಗಾ ಅಂದ್ರೆ ಯಾರು ಕೂಡ ಮುಂದೆ ಹೋಗ್ತಾ ಇರ್ಲಿಲ್ಲ, ಮನ್ರೇಗಾ ಕಾರ್ಯಕ್ರಮ ಅಂದ್ರೆ ಯಾರು ಕೂಡ ಮುಂದೆ ಹೋಗ್ತಾ ಇರಲಿಲ್ಲ. ಅಂಥದ್ರಲ್ಲಿ ಅದರಲ್ಲೂ ಕೂಡ ನಾವು ಈ ರೀತಿ ಕೆಲಸಗಳನ್ನ ಮಾಡ್ಬೋದು ಅಂತ ಹೇಳಿ ಆ ಪಂಚಾಯತ್ ಕಟ್ಟಡಗಳಿರ್ಬೋದು, ಅಂಗನವಾಡಿ ಇರ್ಬೋದು, ಅದರ ತದನಂತರ ಆ ಶಾಲಾ ಕಾಲೇಜುಗಳಿಗೆ ಕೊಡುವಂತ ಸೌಲಭ್ಯಗಳು ಸರ್ಕಾರಿ ಶಾಲೆಗಳಿಗೆ, ಇವೆಲ್ಲ ನಿಜಕ್ಕೂ ಕೂಡ ಒಂದು ಅದ್ಭುತವಾದ ಪರಿಕಲ್ಪನೆಗಳು. ನಾವು ಸರ್ಕಾರದ ಯೋಜನೆಗಳನ್ನ ಸದ್ಬಳಕೆ ಮಾಡ್ಕೋಬೇಕಾಗುತ್ತೆ. ಕೇಂದ್ರ ಸರ್ಕಾರದ ಹಲವಾರು ಯೋಜನೆಗಳಿದ್ದಾವೆ, ಆದ್ರೆ ಎಲ್ಲ ಒಂದ್ ಕಡೆ ಈ ನಾರ್ತ್ ಇಂಡಿಯಾದವರು ಹೆಚ್ಚು ಆ ಅವಕಾಶಗಳನ್ನ, ಆ ಯೋಜನೆಗಳನ್ನ ಬಳಸ್ಕೋತಾರೆ. ಆ ದೆಹಲಿಗೆ ಹತ್ರ ಇರುವಂತವ್ರು, ನಾವು ಸ್ವಲ್ಪ ದೂರ ಇದ್ದೀವಿ. ಹಾಗಾಗಿ ನಾವು ಕೂಡ ಆ ಯೋಜನೆಗಳನ್ನ ಬಳಸ್ಕೊಂಡಾಗ ಖಂಡಿತವಾಗ್ಲೂ ಕೂಡ ಆ ಗ್ರಾಮ ಸ್ವರಾಜ್ ಪರಿಕಲ್ಪನೆ ಏನಿದೆ ಅದು ಒಂದು ಒಳ್ಳೆಯ ಇದನ್ನ ಪಡೆಯುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಬಹಳಷ್ಟು ತಾಯಂದ್ರು ಇಲ್ಲಿ ನೆರೆದಿದ್ದೀರಿ. ನನ್ಗನ್ಸುತ್ತೆ ಬಹುಶಃ ಹೆಚ್ಚು ಜನ ನಮ್ಮ ಜೀನಿ ಕಂಪ್ನಿಯವರೇ ಇಲ್ಲಿ ಇದ್ದಾರೆ. ಈ ಭಾಗದಲ್ಲಿ ತುಂಬಾ ಜನಕ್ಕೆ ಉದ್ಯೋಗ ಕೊಟ್ಟಿದ್ದಾರೆ. ಹಾಗಾಗಿ ಹೆಣ್ಮಕ್ಳು ಯೂನಿಫಾರ್ಮ್ ಬೇರೆ ಬಂದಿದ್ದಾರೆ. ಮಕ್ಕಳಿಗೆ ಒಂದು ಹೇಳಿದ್ವಿ ನಾವು ನಿನ್ನೆ ಮೊನ್ನೆ ತಾನೇ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಿದ್ವಿ. ಸಂವಿಧಾನ ಶಿಲ್ಪಿಗಳು ಏನೆಲ್ಲ ಕೊಟ್ಟರು ಈ ದೇಶಕ್ಕೆ ಅಂತ ಹೇಳ್ಬಿಟ್ಟು ಅವರ ಸ್ಮರಣೆಯನ್ನ ಮಾಡಿಕೊಂಡು ಅವರನ್ನ ದೊಡ್ಡ ಮಟ್ಟಕ್ಕೆ ನಾವು ಇವತ್ತು ಅವರ ಒಂದು ಆ ಕೊಟ್ಟಂತ ಕೊಡುಗೆ ಏನಿದೆ ಈ ದೇಶಕ್ಕೆ ನಾವೆಲ್ಲ ಜ್ಞಾಪಿಸ್ಕೊಳ್ಳುವಂಥದ್ದು. ಇವತ್ತಿನ ಈ ಗ್ರಾಮ ಪಂಚಾಯಿತಿ ವ್ಯವಸ್ಥೆ ಕೂಡ ಡಾಕ್ಟರ್ BR Ambedkar ಜಿಯವರು ಸಂವಿಧಾನದಲ್ಲಿ ಕೊಟ್ಟಂತ ಆ ಪ್ರಜಾಪ್ರತಿನಿಧಿ ಕಾಯ್ದೆ ಅಂತ ಏನಿದೆ, ಆ ಪ್ರಜಾಪ್ರತಿನಿಧಿ ಕಾಯ್ದೆನಲ್ಲಿ 1950ರಲ್ಲಿ ತಂದಂತ ನಿಯಮಾವಳಿಗಳು ಇವತ್ತು ಈ ರೀತಿಯ ಒಂದು ಕಾರ್ಯಕ್ರಮಗಳು, ಕೆಲಸ ಕಾರ್ಯಗಳು ನಡೆಯೋದಕ್ಕೆ ಅವಕಾಶ ಆಗ್ತಾ ಇದೆ. ಹಿಂದೆ ಕೂಡ ವ್ಯವಸ್ಥೆ ಇತ್ತು, ಊರಲ್ಲಿ ಚೇರ್ಮನ್ ಇರ್ತಾ ಇದ್ರು, ಪ್ರಧಾನರು ಇರ್ತಾ ಇದ್ರು. ಪ್ರಧಾನರು ಇಲ್ಲಿ ನಮ್ಮ ನಾಗರಾಜಣ್ಣ ಕೂತಿದ್ದಾರೆ. ಅದೆಲ್ಲ ಮುಂದುವರೆದ ವ್ಯವಸ್ಥೆ, ಇಂಪ್ರೂವೈಸ್ಡ್ ವರ್ಷನ್ ಅಂತೇಳಿ ಈ ರೀತಿ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ಆಗ್ತಾ ಇದೆ ಶಿರಾ ತಾಲೂಕಿನಲ್ಲಿ. ಆದ್ರೆ ಎಲ್ಲೋ ಒಂದ್ ಕಡೆ ಅಂಬೇಡ್ಕರರು ಸಂವಿಧಾನ ರಚಿಸಿದ್ರಲ್ಲ, ಅದ್ರಲ್ಲಿ ಇನ್ನೂ ಒಂದು ಸೇರಿಸ್ಬೇಕಾಗಿತ್ತೇನೋ ಅಂತ. ನಮ್ಮ ಈ ಮುಂದುವರೆದ ರಾಷ್ಟ್ರಗಳೇನಿದಾವೆ, ಆ ರಾಷ್ಟ್ರಗಳಲ್ಲಿ ಒಂದು ನಿಯಮ ಇದೆ. ಯಾರೋ ಒಬ್ಬ ರಾಷ್ಟ್ರಾಧ್ಯಕ್ಷ ಆಗ್ಬೇಕು ಅಂದ್ರೆ 2 ವರ್ಷ, 2 ಬಾರಿ ಅವಧಿ ಇದೆ. ಇನ್ನೇನೋ ಜನಪ್ರತಿನಿಧಿ ಆಗ್ಬೇಕು ಅಂತ ಹೇಳಿದ್ರೆ ಒಂದು ಕಾಲ ಮಿತಿ ಇದೆ. ಹಾಗೆ ನಮ್ಮಲ್ಲೂ ಕೂಡ ಆ ವ್ಯವಸ್ಥೆ ಇದ್ದಿದ್ದಿದ್ರೆ ಮೋಸ್ಟ್ಲಿ ಇನ್ನೊಂದಷ್ಟು ಜನ ಹೆಚ್ಚು ಹೆಚ್ಚು ಆಸಕ್ತಿ ಇರುವಂತವ್ರಿಗೆ ಈ ಅವಕಾಶಗಳು 2 ಅಥವಾ 3 ಬಾರಿಗೆ ಅವಕಾಶ ಕೊಡೋಂತ ಒಂದು ವಿಷಯವನ್ನ ಅಂಬೇಡ್ಕರ್ ಜಿ ಅವರು ಸೇರಿಸಿದ್ದಿದ್ರೆ ಮೋಸ್ಟ್ಲಿ ಇನ್ನೂ ಹೆಚ್ಚು ಜನಕ್ಕೆ ಜನಗಳ ಸೇವೆ ಮಾಡುವಂತ ಅವಕಾಶಗಳು ದೊರೀತಾ ಇತ್ತೇನೋ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಹೇಳಿದ್ವಿ, ಅದು ನಮ್ಮ ಜಯಚಂದ್ರ ಸಾಹೇಬರು ತಪ್ಪು ತಿಳ್ಕೋಬಾರ್ದು, ಅವರನ್ನು ಉದ್ದೇಶಿಸಿ ಅಲ್ಲ ಈ ಮಾತು ಹೇಳ್ತಾ ಇರೋದು. ಓವರ್ ಆಲ್ ಎಲ್ಲ ಓದಿದಿಟ್ಕೊಂಡು, ಯಾಕೆಂದ್ರೆ ನಾವು ಮಾತಾಡ್ತಾ ಇದ್ವಿ, ಕಾಂಗ್ರೆಸ್ನಲ್ಲಿ ಅತ್ಯಂತ ಹಿರಿಯ ಸೀನಿಯಾರಿಟಿ ಇರ್ತಕ್ಕಂಥ ಈ ರಾಜ್ಯದಲ್ಲಿ ಏಕೈಕ ರಾಜಕಾರಣಿ ಸನ್ಮಾನ್ಯ TB Jayachandra ಅವರು. ಎಲ್ಲ ಒಂದ್ ಕಡೆ ನಾವು ಬಿಜೆಪಿ ಅವರು ಪದೇ ಪದೇ ಹೇಳ್ತಾರೆ ಅವರು, ನೀವು ಬಿಜೆಪಿ ಅವರು, ಬಿಜೆಪಿ ಅವರು. ನಾವು ಬಿಜೆಪಿ ಅವರು ಆಗಿದ್ರೂ ಕೂಡ ಅವ್ರಿಗೊಂದು ಅವಕಾಶ ಸಿಕ್ಕಿದ್ರೆ ಅದು ಅವಕಾಶ ಅವ್ರಿಗಲ್ಲ, ಈ ತಾಲೂಕಿಗೆ, ನಮ್ಗೆ ನಿಮ್ಗೆಲ್ಲ ಅನ್ನೋ ಒಂದು. ಯಾಕೆಂದ್ರೆ ಅವ್ರ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿದ್ದೇವೆ ನಾವು ಹಿಂದೆಲ್ಲ, ಅವಕಾಶ ಸಿಗ್ಬೇಕಾಗಿತ್ತು. ಈಗಲಾದ್ರೂ ಅವರು ಸ್ವಲ್ಪ ಗಟ್ಟಿಯಾಗಿ ಧ್ವನಿ ಎತ್ತಿ ಹೋರಾಟ ಮಾಡಿ ಆದ್ರೂ ಪರವಾಗಿಲ್ಲ, ಅವಕಾಶ ತಗೊಂಡ್ರೆ ಎಲ್ಲೋ ಒಂದ್ ಕಡೆ ಶಿರಾ ತಾಲೂಕಿನ ಜನ ಅವರನ್ನ ಪ್ರೀತಿಯಿಂದ ಏನ್ ಗೆಲ್ಸಿದ್ದಾರೆ ಅವ್ರಿಗೂ ಗೌರವ ಕೊಟ್ಟಂತೆ ಆಗತ್ತೆ, ಇನ್ನೂ ಹೆಚ್ಚು ಕೆಲಸಗಳನ್ನ ಮಾಡೋದಕ್ಕೆ ಅವಕಾಶ ಆಗತ್ತೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಗೊತ್ತಿಲ್ಲ ಇಷ್ಟು ಸುಂದರವಾಗಿ ಕಟ್ಟಡ ಕಟ್ಟಿದ್ದೀರಾ, ನನ್ನ ಕಡೆಯಿಂದ ಏನು ಕೊಡುಗೆ ಕೊಡ್ಬೋದು ಅಂತೇಳಿ ಯೋಚನೆ ಮಾಡಿದಾಗ ಅವಶ್ಯಕತೆ ಇದ್ರೆ ನಾನು ನಿಮ್ಮ ಕಟ್ಟಡದ ಮುಂದೆ ನನ್ನ ಅನುದಾನದಲ್ಲಿ ಒಂದು ಸೋಲಾರ್ ಹೈಮಾಸ್ಕ್ ದೀಪವನ್ನ ಅಳವಡಿಸ್ಕೊಡುವಂತ ಕೆಲಸವನ್ನ ಮಾಡ್ತೇನೆ ಅನ್ನೋ ಮಾತನ್ನ ಹೇಳಿ, ಇಲ್ಲಿಗೆ ಮತ್ತೆ ಗುಳಿಗೆನಹಳ್ಳಿ ಕೂಡ ಮಾಗೋಡ ಪಂಚಾಯತ್. ಈ ಎರಡಕ್ಕೂ ಕೂಡ ಈ ವರ್ಷದ ಅನುದಾನದಲ್ಲಿ ನಾನು ಸೋಲಾರ್ ಹೈಮಾಸ್ಕ್ ದೀಪಗಳನ್ನು ಅಳವಡಿಸ್ಕೊಡುವಂತ ಕೆಲಸವನ್ನ ಮಾಡ್ತೇನೆ. ಯಾಕೆಂದ್ರೆ ಶಾಸಕರಿಗೆ ಅವಕಾಶಗಳು ಜಾಸ್ತಿ ಇರುತ್ತೆ. ಇವರಿಗೆ ಅಂದ್ರೆ ಈ MLCಗಳಿಗೆ ದುಡ್ಡು ಕೊಡಲ್ಲ, ನೀನು ಮಾತು ಎಷ್ಟು ಬೇಕಾದ್ರೂ ಆಡ್ಕೊ ಅಂತಾರೆ. ಹಾಗಾಗಿ ನನ್ನ ಇತಿಮಿತಿನಲ್ಲಿ ಆ ಕೆಲಸವನ್ನ ಮಾಡಿಕೊಡ್ತೇನೆ ಅನ್ನೋ ಮಾತನ್ನ ಹೇಳಿ, ಮತ್ತೊಮ್ಮೆ ಈ ಅವಕಾಶಕ್ಕಾಗಿ ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯಗಳಿಗೆ, ಹಾಲಿ ಮಾಜಿ ಎಲ್ಲರಿಗೂ ಕೂಡ ಒಂದು ಗೌರವವನ್ನು ಸಲ್ಲಿಸ್ತಾ, ಹಾಗೆ ಮಾಧ್ಯಮ ಮಿತ್ರರಿಗೂ ಕೂಡ ಗೌರವವನ್ನ, ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನಮಗಾಗಿ ನಾವು ಏನು ಮಾಡುತ್ತೇವೆ ಎಂಬುದು ನಮ್ಮ.